ನಮಸ್ಕಾರ ಕರ್ನಾಟಕ ಜನತೆಗೆ, ಆ, ನಮಸ್ಕಾರ ನನ್ನ ವಿ ಐ ಪಿಸ್ಗೆ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಹತ್ರ ನಾನು ತುಂಬ ದಿವಸಗಳಿಂದ ಒಂದು ವಿಷಯ ಹಂಚ್ಕೋಬೇಕು. ಆ್ಯಕ್ಚುಲಿ ನಾನು ಲೈವ್ ಬರಬೇಕಂತ ಮಾಡಿದ್ದೆ. ಲೈವ್ ಬರೋದ್ರಿಂದ ಕ- ಸ್ವಲ್ಪ ನನ್ನ ಪರ್ಸನಲ್ ಕೆಲಸ ಇರೋದ್ರಿಂದ ನನಗೂ ಟೈಮ್ ಸಿಕ್ಕಿಲ್ಲ. ದಯವಿಟ್ಟು ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೋಬೇಕು ನಾನು. ಆ, ಏನಪ್ಪ ಅಂತಂದರೆ, ನಾನು ನನ್ನ ಹೊಸ ಜೀವನ ಪ್ರಾರಂಭ ಮಾಡಿದ್ರಿಂದ ತಮಗೆಲ್ಲ ಯಾವುದೂ ವಿಷಯ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನನ್ನ ಹೊಸ ಜೀವನ ಪ್ರಾರಂಭವಾಗಿದೆ. ಆ, ವಿಷಯ ಏನಪ್ಪ ಅಂತಂದರೆ.
ಏ, ಬಂದ್ ಬಾಂಡೆ ತಿಕ್ಕ ಬಾ, ಏನಲ್ಲ ಅಂತ.
Comedy kiladigalu reality show ನೋಡಿದವರಿಗೆಲ್ಲ ಸಂಜು ಬಸಯ್ಯ ಯಾರು ಅಂತ ಗೊತ್ತೇ ಇರುತ್ತೆ. ಜೀ ವಾಹಿನಿಯಲ್ಲಿ ಕಾಮಿಡಿ ಕಿಲಾಡಿಗಳು ತುಂಬಾ ಚೆನ್ನಾಗಿ ಅದ್ಭುತವಾದಂತಹ ಶೋ ಕಾರ್ಯಕ್ರಮ ಪ್ರಸಾರವಾಗ್ತಿತ್ತು. ತಮ್ಮ ಪ್ರತಿಭೆಯಿಂದ ಹಾಸ್ಯ ಕಚಗುಳಿಯನ್ನ ಇಡುತ್ತಾರೆ. ಇವರು ಇದೀಗ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಹುಕಾಲದಿಂದ ಪ್ರೀತಿ ಮಾಡುತ್ತಿದ್ದಂಥ ಸಂಜು ಬಸಯ್ಯ ಮದುವೆಯಾಗಿದ್ದಾರೆ. ಬಳ್ಳಾರಿ ಮೂಲದ ಪಲ್ಲವಿ ಅವರನ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ. ಈ ಒಂದು ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಎಂಟು ವರ್ಷಗಳ ಪ್ರೀತಿಗೆ ಈಗ ನಂಟಾಗಿದೆ. ಹಾಸ್ಯ ನಟ ಸಂಜು ಬಸಯ್ಯ ಹಾಗೂ ಪಲ್ಲವಿ ಅವರು ಎಂಟು ವರ್ಷಗಳಿಂದ ಲವ್ ಮಾಡ್ತಿದ್ರು. ಆರಂಭದಲ್ಲಿ ಸ್ನೇಹಿತರಾಗಿದ್ರು. ನಂತರದಲ್ಲಿ ಒಂದು ವಿಚಾರವನ್ನ ಮನೆಯವರಿಗೂ ಕೂಡ ತಿಳಿಸ್ತಾರೆ. ಪಲ್ಲವಿ ಅವರು ಕೂಡ ನಟಿಯಾಗಿದ್ದು ಸಾಕಷ್ಟು ಶಾರ್ಟ್ ಫಿಲ್ಮ್ಸ್ಗಳಲ್ಲಿ ನಟಿಸಿದ್ದಾರೆ, ನಾಟಕಗಳನ್ನ ಮಾಡ್ತಾರೆ, ಆರ್ಕೆಸ್ಟ್ರಾದಲ್ಲಿ ಭಾಗಿಯಾಗ್ತಾರೆ, ಕುಟುಂಬಸ್ಥರ ಸಮ್ಮುಖದಲ್ಲಿ ಸಪ್ತಪದಿ ತುಳಿದಿದ್ದಾರೆ. ಸಂಜು ಬಸಯ್ಯ ಸಿನಿಮಾಗಳಲ್ಲಿಯೂ ಕೂಡ ಸಾಕಷ್ಟು ನಟಿಸಿದ್ದಾರೆ. ಕಾಮಿಡಿ ಕಿಲಾಡಿಗಳು ಮೂಲಕ ತುಂಬಾನೇ ಹೆಸರುವಾಸಿಯಾದ್ರು. ಇವರ ಕಾಮಿಡಿ ನಟನೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅದ್ಭುತವಾದಂತಹ ಜೋಡಿ. ನೀವು ಕೂಡ ಇವರಿಗೆ ಶುಭಾಶಯಗಳನ್ನ ತಿಳಿಸಿ. ಸಂಜು ಬಸಯ್ಯ ಮತ್ತು ಪಲ್ಲವಿ ಅವರ ಜೋಡಿಯಾಗಿದೆ. ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಸಂಜು ಬಸಯ್ಯ ಅವರು ಮೊದಲಿನಿಂದಲೂ ಕೂಡ ಇವರಿಗೆ ನಟನಾಗಬೇಕು ಎಂಬ ಆಸೆ ತುಂಬಾನೇ ಇತ್ತು. ಅದೇ ರೀತಿಯ ಒಂದು ಅದ್ಭುತವಾದಂತಹ ಅವಕಾಶ ಸಿಕ್ಕಿದ್ದು ಕಾಮಿಡಿ ಕಿಲಾಡಿಗಳು. ಜಗ್ಗೇಶ್ ಅವರಿಗೂ ಕೂಡ ಸಂಜು ಬಸಯ್ಯ ಅವರ ಕಾಮಿಡಿ ಸ್ಕಿಟ್ಗಳು ತುಂಬಾನೇ ಇಷ್ಟವಾಗ್ತಿತ್ತು, ತುಂಬಾನೇ ಎಂಜಾಯ್ ಮಾಡ್ತಿದ್ರು.